ಆ ತಾಯೂರ್ನವ್ರಿಗೆ ನಮ್ಮೂರ್ನವ್ರಿಗೆ ಜಗಳ ನಡೀತಿತ್ತು ಯಾವಾಗ. ಅದಕ್ಕೆ ತಾಯೂರ್ ಜಾತ್ರೆ ಮಾಡೋದನ್ನ ಅಲ್ಲಿ ನಿಲ್ಲಿಸಿ ನಮ್ಮೂರಿನಲ್ಲೇ ಜಾತ್ರೆ ಮಾಡಕ್ಕೆ ಶುರು ಮಾಡಿದ್ರು. ಇದು ಇತಿಹಾಸ. ಅದಕ್ಕೆ ನಮ್ಮೂರಿನಲ್ಲಿ ಸಿದ್ದರಾಮೇಶ್ವರ, ಈ ಅನ್ನದಾನೇಶ್ವರ, ಮತ್ತೆ ಇನ್ನೊಂದು ಹೆಸರು ಸಿದ್ದರಾಮೇಶ್ವರ. ಅದು ನಮ್ಮ ಮನೆ ದೇವರು. ಮೂಲ ಇದು, ಮೂಲ ಇದು. ಇದಕ್ಕೆ ಸುಮಾರು 400 ವರ್ಷಗಳ ಇತಿಹಾಸ ಇದೆ. 400 ವರ್ಷಗಳ ಇತಿಹಾಸ ಇದೆ. ಅದಕ್ಕೆ ಒಂದು ಜಾನಪದ ಹಾಡು ಹೇಳ್ತಾರೆ, ಅಲ್ಲ ಪಟ್ಟಣದಿಂದ ಮೆಲ್ಲೆ ಮೆಲ್ಲನೆ ಬಂದೆ ಬೆಳ್ಳಿ ಸಾಲಿರಾಯ, ಅಲ್ಲ ಪಟ್ಟಣದಿಂದ ಮೆಲ್ಲೆ ಮೆಲ್ಲನೆ ಬಂದೆ ಬೆಳ್ಳಿ ಸಾಲಿರಾಯ ಅಂತ ಒಂದು ಹಾಡು ಹೇಳ್ತಾರೆ ನಮ್ಮೂರು. ನಾವೆಲ್ಲ ಆಡ್ತಿದ್ದವಾಗ, ಈಗ ಮರ್ತೋಗ್ಬಿಟ್ಟಿದೆ, ಬಹಳ ವರ್ಷ ಇದೆ. ಅದರಿಂದ ತಾಯೂರಿನಲ್ಲಿ ಒಡೆದು ಮೂಡ್ತು ಅಂತೇಳಿ ಕಥೆ ಇದೆ. ತಾಯೂರಿನಲ್ಲಿ ಒಡೆದು ಮೂಡ್ತು, ಅಲ್ಲಿಂದ ಸಿದ್ದರಾಮನುಡಿಗೆ ತಗೊಬಂದು ನೆಲೆ ಮಾಡಿದ್ರು ಅಂತೇಳಿ ಕಥೆ. ಹಾಗಾಗಿ ನಮ್ಮೂರಿನಲ್ಲಿ ತಾಯೂರು ಜಾತ್ರೆ ಅಂತಲೇ ಕರೀತಿತ್ತು. ನಾನು ಹುಟ್ಟಕ್ಕೆ ಮುಂಚಿತವಾಗಿ, ಅದಕ್ಕಿಂತ ಹಿಂದೆ ತಾಯೂರು ಜಾತ್ರೆ ಅಂತ ಕರೀತಾ ಇತ್ತು. ಈಗ ಸಿದ್ದರಾಮನ ಹುಂಡಿ ಜಾತ್ರೆ ಅಂತ ಕರೀತಾ ಇದ್ದೀವಿ. ಸಿದ್ದರಾಮೇಶ್ವರನ ಜಾತ್ರೆ, ಸಿದ್ದರಾಮನ ಹುಂಡಿ. ಅಲ್ಲಿ ನಮ್ಮ ಊರಲ್ಲಿ ಇರ್ತಕ್ಕಂಥವ್ರು ದೇವರು ಒಕ್ಕಲಿಗರು ಇದ್ದಾರೆ, ಒಕ್ಕಲವರು ಇದ್ದಾರಲ್ಲ, ಎಲ್ಲರೂ ಸಿದ್ದ, ರಾಮ, ಮಾದೇಗೌಡ, ಸಿದ್ದರಾಮಯ್ಯ, ಸಿದ್ದರಾಮಯ್ಯಗೌಡ ಈ ಹೆಸರುಗಳೇ ಜಾಸ್ತಿ. ನನ್ನ ಹೆಸರು, ನಮ್ಮ ಅಪ್ಪನ ಹೆಸರು ಸಿದ್ದರಾಮೇಶ್ವರ ಅಲ್ಲ, ಸಿದ್ದರಾಮಯ್ಯಗೌಡ. ಆಮೇಲೆ ನನ್ನ ಹೆಸರು ಆ ಮೇಷ್ಟ್ರು ಏನ್ ಮಾಡ್ದ, 5ನೇ ತರಗತಿಗೆ ನನ್ನನ್ನು ಸೇರಿಸ್ಕೊಳ್ಳುವಾಗ, ಏಯ್ ಸಿದ್ದರಾಮೇಗೌಡ ಅಂತ, ನಮ್ಮಪ್ಪ ಸಿದ್ದರಾಮೇಗೌಡ ಅಂತ ಇದ್ದಾನಲ್ಲ. ಈಗ ನನ್ನ ತಮ್ಮದಿರಿಬ್ರು ಇದ್ದಾರಲ್ಲ, ಅವ್ರ ಹೆಸರು, ಒಬ್ಬನ ಹೆಸರು ಸಿದ್ದೇಗೌಡ, ಒಬ್ಬನ ಹೆಸರು ರಾಮೇಗೌಡ. ನಮ್ಮ ಅಣ್ಣ ಹೆಸರು ಮಾದೇಗೌಡ. ಹೆಸರು ಮಾದೇಗೌಡ ಗೊತ್ತಾಯ್ತಾ? ನಮ್ಮ ಅಣ್ಣ ಹೆಸರು ಮಾದೇಗೌಡ ಅಂತ, ನನ್ನ ಹೆಸರು ಸಿದ್ದರಾಮಯ್ಯ. ಆ ಮೇಷ್ಟ್ರು ಮಾಡಿದ ಕೆಲಸ ಸಿದ್ದರಾಮಯ್ಯಗೌಡ ಇತ್ತು.
ಆಮೇಲೆ ರಾಮೇಗೌಡ, ಸಿದ್ದೇಗೌಡ, ಈ ತರ ದೇವರ ಹೆಸರುಗಳನ್ನ ಇಟ್ಕೊಳ್ತಕ್ಕಂಥ ಒಂದು ಪದ್ಧತಿ ಮೊದಲಿನಿಂದ ನಮ್ಮೂರಿನಲ್ಲಿ ನಡ್ಕೊ ಬಂದಿದೆ. ಈಗಲೂ ಕೂಡ ವೀರ್ ಮಕ್ಕಳ ಈ ಸಿದ್ದರಾಮೇಶ್ವರನ ಒಕ್ಕಲ್ನವ್ರು ಇದ್ದಾರಲ್ಲ, ಅವರೆಲ್ಲರೂ ಕೂಡ ವೀರ್ ಮಕ್ಕಳ ಕುಣಿತ ಸೇರ್ಲೇಬೇಕು. ವೀರ್ ಮಕ್ಕಳ ಕುಣಿತ ನಾನು ಸೇರಿದ್ದೆ. ಹಾಗಾಗಿ 1 ರಿಂದ 4ನೇ ತರಗತಿವರೆಗೂ ಓದಲೇ ಇಲ್ಲ ನಾನು. 5ನೇ ತರಗತಿಗೆ ನೇರವಾಗಿ ಸೇರ್ಕೊಂಡ್ಬಿಟ್ಟೆ ಮಿಡ್ಲ್ ಸ್ಕೂಲ್ಗೆ. ನಂಜೇಗೌಡ ಅಂತೇಳಿ ನಮಗೆ ವೀರ್ ಮಕ್ಕಳು ಕುಣಿತ ಕಲಿಸ್ಕೊಡ್ತಿದ್ದ. ಆ ನಂಜೇಗೌಡನೇ ಅಕ್ಷರಾಭ್ಯಾಸ ಮಾಡಿಸ್ತ, ಕಾಗುಣಿತ, ಲೆಕ್ಕ, ಬುದ್ಧಿ ಇವೆಲ್ಲ ಮಾಡಿಸ್ತಾ. ಹಾಗಾಗಿ ಕನ್ನಡ ಚೆನ್ನಾಗಿ ಓದಕ್ ಬರೆಯೋದು ಬರ್ತಾ ಇದ್ದದ್ರಿಂದ ನನ್ನನ್ನ ಆ ರಾಜಪ್ಪ ಅಂತ ಮೇಷ್ಟ್ರು, ಸಕಲೇಶ್ಪುರದವರು ರಾಜಪ್ಪ ಅಂತ, ಅವರು ನಮ್ಮೂರಿಗೆ ಹೆಡ್ ಮಾಸ್ಟರ್ ಬಂದ್ರು. ಅವರು ಮನೆ ಮನೆಗೆ ಹೋಯ್ತಿದ್ರು, ಯಾರು ಶಾಲೆಗೆ ಸೇರಿಲ್ಲ, ಯಾರು ಶಾಲೆಗೆ ಬಿಟ್ಬಿಟ್ಟಿದ್ದಾರೆ, ಮಧ್ಯದಲ್ಲಿ ಬಿಟ್ಬಿಟ್ಟಿದ್ದಾರೆ ಅಂತೆಲ್ಲ ಸರ್ವೆ ಮಾಡ್ಕೊಂಡು ಶಾಲೆಗೆ ಹೋಗ್ತಾ ಇದ್ರು. ನಮ್ಮ ಮನೆಗೂ ಬಂದ್ರು. ನಮ್ಮ ಮನೆಗೆ ಬಂದು, ಏ ನಮ್ಮಪ್ಪ ಇವನು ಓದ್ತಿದ್ದ, ನಂಜೇಗೌಡ ಕಳಿಸಿದ ಇವನಿಗೆ ಶಾಲೆಗೆ ಸೇರಿಸ್ಲಿಲ್ಲ ಅಂತ ಇದ್ರು. ನಾನು ಎಮ್ಮೆ ಮೇಯಿಸ್ತಾ ಇದ್ದೆ. ಆಮೇಲೆ 5ನೇ ತರಗತಿಗೆ ಸೇರ್ಕೊಂಡು ನೇರವಾಗಿ ನಾನು, ಮೆಣಸೇಗೌಡ ಅಂತ ಒಬ್ಬ, ಮಲ್ಲಿಗಯ್ಯ ಅಂತ, 3 ಜನ ನೇರವಾಗಿ 5ನೇ ತರಗತಿ ಸೇರ್ಕೊಂಡು. 1 4 ಓದಿಲ್ಲ ನಾನು. ಹೇಳಕ್ ಬರಲ್ಲ. ಆಮೇಲೆ ಒಂದು ವರ್ಷ ಆದ್ಮೇಲೆ ನಾನು BSc ಆದ್ಮೇಲೆ ಒಂದು ವರ್ಷ ಬಿಟ್ಬಿಟ್ಟಿದ್ದೆ, ಡಿಸ್ಕಂಟಿನ್ಯೂ ಮಾಡ್ಬಿಟ್ಟೆ. ಫೇಲ್ ಆಗೇ ಇಲ್ಲ ನಾನು. ನಾನು BSc MSc ಸೇರಿದ್ನಲ್ಲ, ಬಾಟ್ನಿ ಸ್ಕೂಲಿಗೆ ಹೋಗಿಲ್ಲ ಅಂತೇಳಿ ಊರಿಗೆ ಹೋಗಿ ವ್ಯವಸಾಯ ಮಾಡ್ತಿದ್ದೆ. ಆ ಊರಿನಲ್ಲಿ ಪಕ್ಕ ಪಕ್ಕದ ಜಮೀನುಗಳು, ನಮ್ಮ ಜಮೀನು ಉತ್ಬಿಟ್ಟಿದ್ದ ಒಬ್ಬ ಸಿದ್ದಲಿಂಗಯ್ಯ ಅಂತ. ನಾನೇನ್ ಮಾಡಿದೆ, ನಾನು ಹೊಲ ಉಳ್ತಿದ್ದೆ ಆಗ, BSc ಆದ್ಮೇಲೆ ಹೊಲ ಉಳ್ತಿದ್ದೆ ನಾನು. ಅವನು ನಮ್ಮ ಒಂದಡಿ ಉತ್ಬಿಟ್ಟಿದ್ದ, ನಾನು ಒಂದಡಿ ಜಾಸ್ತಿ ಉತ್ಬಿಟ್ಟೆ ಅವನ ಕಡೆ, ಅವನ ಜಮೀನ. ಅದು ಪಂಚಾಯತಿ ಆಯ್ತು. ಪಂಚಾಯತಿ ಆಗಿ ನಂದು ಬಂತು, ಅದು ತೀರ್ಮಾನ ಮಾಡಿದ್ರು.
ಅದರಿಂದ ಊರೇ ಬಿಟ್ಬಿಟ್ಟೆ ನಾನು. ಊರು ಬಿಟ್ಬಿಟ್ಟು ಒಂದು 6 ತಿಂಗಳು ಮೈಸೂರಿನಲ್ಲಿದ್ದು, ಆಮೇಲೆ ಲಾಸ್ಟ್ ಹೋಗ್ತೀನಿ. ಆಮೇಲೆ ಆಗ ಶಾನ್ಭೋಗರ ಮಾತು ಬಹಳ ಕೇಳೋರು. ನಮ್ಮಪ್ಪ ಶಾನ್ಭೋಗರು ಮುತ್ತಾತ ಫಸ್ಟ್ ಕ್ಲಾಸ್ ಚೆನ್ನಪ್ಪಯ್ಯ ಅಂತ ನಮ್ಮ ಶಾನ್ಭೋಗ ಏ ಹುಡುಗರಿಗೆಲ್ಲ ಲಾ ಓದಕ್ಕಾಗಲ್ಲ ಅಂತ ಹೇಳ್ತಾ ಇದ್ದ ನಮ್ಮಪ್ಪ. ನಮ್ಮ ಶಾನ್ಭೋಗ ಹುಡುಗರಿಗೆಲ್ಲ ಲಾ ಓದಕ್ಕಾಗಲ್ಲ, ಏನಿದ್ರು ಬ್ರಾಹ್ಮಣರೇ ಓದ್ಬೇಕು ಅಂತ ಹೇಳ್ಕೊಡ್ತಾ ಇದ್ದ. ನಮ್ಮಪ್ಪ ಲಾ ಕಾಲೇಜು ಮಾತ್ರ ಸೇರ್ಕೊಬೇಡ ಅಂತ. ಆಮೇಲೆ ಲಾ ಕಾಲೇಜು ಸೇರ್ಕೊಂಡೆ. ಈಗ ನೋಡಿ, ನಮ್ಮೂರಿಗೆ ಆ ರಾಜಪ್ಪ ಮೇಷ್ಟ್ರು ಬರದೇ ಹೋಗಿದ್ರೆ ನಾನು ಲಾಯರು ಆಯ್ತಿರ್ಲಿಲ್ಲ, ಮತ್ತೆ MLAನೂ ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇವೆಲ್ಲ ಆಗ್ಬೇಕಾದ್ರೆ ದೇವ್ರ ದಯೆ ಇರ್ಬೇಕು ಅಲ್ವಾ? ಜನರ ದಯೆ ಇರ್ಬೇಕು, ಜನರ ಆಶೀರ್ವಾದ ಇರ್ಬೇಕು. ಹಾಗಾಗಿ ನಾನು ಇಷ್ಟು ದೂರ ಬಂದಿದ್ದೇನೆ. ಇವತ್ತು ನಾರ್ಮಲಿ ನಾನು ಹೆಚ್ಚು ದೇವಸ್ಥಾನಗಳಿಗೆ ಹೋಗಲ್ಲ. ಜನರ ಮೂಲಕ ಜನರ ಸೇವೆ ಮಾಡದೆ, ಜನರ ಸೇವೆ ಮಾಡದೆ ದೇವರು. ಬಸವಣ್ಣ ಏನಂತ ಹೇಳಿದ್ದಾರೆ? ಉಳ್ಳವರು ದೇವಾಲಯ ಮಾಡುವರು, ಉಳ್ಳವರು ದೇವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಇರವೇ ವನ್ನ ಕಳಪವಯ್ಯ ಕೂಡಲ ಸಂಗಮದೇವ. ಅದರಿಂದ ದೇವರು ಇಲ್ಲೇ ಇದ್ದಾನೆ, ದೇವರು ಇಲ್ಲೇ ಇದ್ದಾನೆ. ನಾವು ಒಳ್ಳೇದ್ ಮಾಡ್ತೀವ ಕೆಟ್ಟದ್ ಮಾಡ್ತೀವ ಅಂತ ದೇವರು ನೋಡ್ತಾ ಇರ್ತಾನೆ. ಒಳ್ಳೇದ್ ಮಾಡ್ತೀವ ಕೆಟ್ಟದ್ ಮಾಡ್ತೀವ ಅಂತ ದೇವರು ನೋಡ್ತಾ ಇರ್ತಾನೆ. ಸಾಧ್ಯವಾದ ಮಟ್ಟಿಗೆ ಒಳ್ಳೇದ್ ಮಾಡಕ್ಕಾಗದೇ ಕೂಡ ಕೆಟ್ಟದಂತೂ ಮಾಡಕ್ ಹೋಗ್ಬಿಡಿ. ಆಮೇಲೆ ಮನುಷ್ಯ ಮನುಷ್ಯನನ್ನ ದ್ವೇಷ ಕೆಲಸ ಮಾಡಕ್ ಹೋಗ್ಬೇಡಿ. ಪ್ರೀತಿಸಿ, ದ್ವೇಷಿಸಬೇಡಿ, ಜಾತಿ ಮಾಡಬೇಡಿ. ನಾವೆಲ್ಲ ಮನುಷ್ಯರಲ್ವಾ? ನಾವೆಲ್ಲ ಮನುಷ್ಯರು. ಈಗ ಈ ಊರಿನಲ್ಲಿ ಅಲ್ಲಾಪಟ್ಟಣದಲ್ಲಿ ಒಂದೇ ಜಾತಿಯವರಿದ್ದಾರ?
ದಲಿತರಿದ್ದಾರೆ, ಹಿಂದುಳಿದವರು ಇದ್ದಾರೆ, ವ್ಯವಸಾಯ ಮಾಡ್ತಕ್ಕಂಥ ಜನ ಇದ್ದಾರೆ, ಮುಸ್ಲಿಮರಿದ್ದಾರೆ, ಇವೆಲ್ಲ ಜನ ಇದ್ದಾರೆ. ಆದ್ರೂ ಕೂಡ ಒಂದು ಅನ್ಯೂನ್ಯತೆ ಬೆಳಕು ಬಂದಿದೆ. ಎಲ್ಲ ಜನರಲ್ಲೂ ಕೂಡ ಒಂದು ಅನ್ಯೂನ್ಯತೆ ಬೆಳಕು ಬಂದಿದೆ. ದೇವರನ್ನ ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ, ಎಲ್ಲರೂ ಮೆರವಣಿಗೆ ಮಾಡ್ತಾರೆ, ಅದು ಮಾಡ್ಬೇಕು. ದೇವ್ರು ಮಾಡಬೇಡಿ ಅಂತ ನಾನು ಹೇಳಕ್ ಹೋಗಲ್ಲ. ಆದರೆ ಭಕ್ತಿಯಿಂದ ದೇವರನ್ನ ಮಾಡಿ, ಭಕ್ತಿಯಿಂದ ದೇವ್ರ ಪೂಜೆಯನ್ನ ಮಾಡಿ. ಭಕ್ತಿ ಇಲ್ಲದೆ ಮಾಡಕ್ ಹೋಗ್ಬೇಡಿ. ಕಪಟವಾಗಿ ಪೂಜೆ ಮಾಡಬಾರದು, ಭಕ್ತಿ ಪೂಜೆ ಮಾಡಬೇಕು. ಅದಕ್ಕೆ ಬಸವಣ್ಣವರು ಈ ಮಧ್ಯವರ್ತಿಗಳೇ ಬೇಡ, ದೇವ್ರ ಮಧ್ಯೆ ದೇವರು ಮತ್ತೆ ಭಕ್ತರ ಮಧ್ಯೆ ದೇವ್ರ ಪೂಜಾರಿಗಳು ಬೇಡ ಅಂತ ಹೇಳಿ ಅದಕ್ಕೆ ಇಷ್ಟಲಿಂಗ ಮಾಡಿ ಅಂತ ಹೇಳಿ. ನೀವು ಇಷ್ಟಲಿಂಗ ಮಾಡಬೇಕು ಅನ್ನೋದಾದ್ರೆ ಎಲ್ಲರಿಗೂ ಮನುಷ್ಯತ್ವ ಇದ್ದೇ ಹೋದ್ರೆ, ನೀವು ಭಕ್ತಿಯಿಂದ ಪೂಜೆ ಮಾಡದೆ ಹೋದ್ರೆ, ನೀವು ಕೆಟ್ಟದ್ದು ಮಾಡಿದ್ರೆ, ಇನ್ನೊಬ್ಬರನ್ನ ದ್ವೇಷಿಸಿದ್ರೆ ಯಾವ ದೇವರು ಕೂಡ ಒಳ್ಳೇದು ಮಾಡಲ್ಲ. ಅದಕ್ಕೆ ಬಸವಣ್ಣವ್ರು ಏನ್ ಹೇಳಿದಾರೆ ಬಹಳ ಸುಲಭವಾಗಿ ಅಂತಂದ್ರೆ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಆಚಾರವೇ.